Bengaluru ಇನ ಜನ ಇವತ್ತು ಚಳಿಯಿಂದ ತರಗುಟ್ಟು ಹೋಗಿದ್ರು. ಯಾಕೆಂದ್ರೆ ಇಡೀ ದಿನ ಸೂರ್ಯ ಮಾಯವಾಗಿದ್ದ. ಥಂಡಿ ಥಂಡಿ ಗಾಳಿಯಿಂದ ಮೈಕೈ ಮರಗಟ್ಟಿತ್ತು. ಮನೆಯಿಂದ ಹೊರಬಂದವರು ಗಡಗಡನೆ ನಡಕ್ತಾ ಇದ್ರು.
ಯಾವುದು ಮುಂಜಾನೆಯೋ ಯಾವುದು ಮಧ್ಯಾಹ್ನವೋ, ಚುಮು ಚುಮು ಚಳಿ ಹಾಗೂ ಮಂಜಿನಿಂದ ಸೂರ್ಯನೇ ಕಾಣ್ತಿಲ್ಲ. ಸ್ವೆಟರ್ ಇಲ್ಲದೆ ಹೊರಗಡೆ ಇರಲಿ, ಮನೆಯಲ್ಲೂ ಕೂರೋಕಾಗ್ತಿಲ್ಲ. ಚಂಡಮಾರುತದ ಎಫೆಕ್ಟ್ಗೆ ದಕ್ಷಿಣ ಒಳನಾಡಿನ ಹಲವು ಜಿಲ್ಲೆಗಳು ಕೂಲ್ ಕೂಲ್ ಆಗಿವೆ. ಚಳಿಯಿಂದ ಜನರು ತರಗುಟ್ಟುತ್ತಿದ್ದಾರೆ. ಚಂಡಮಾರುತದ ಎಫೆಕ್ಟ್, ಮೈ ಕೊರೆಯುತ್ತಿದೆ ಚಳಿ. ದಕ್ಷಿಣ ಒಳನಾಡಿನ ಜಿಲ್ಲೆಗಳಲ್ಲಿ ತೀವ್ರವಾಯಿತು ಚಳಿ. ರಾಜ್ಯಾದ್ಯಂತ ಚಳಿಗಾಲದ ಎಫೆಕ್ಟ್ ಜೋರಾಗಿ ತಡ್ತಿದೆ. ಅದರಲ್ಲೂ ದಿತ್ವಾ ಚಂಡಮಾರುತದ ಪರಿಣಾಮದಿಂದ ದಕ್ಷಿಣ ಒಳನಾಡಿನ ಜಿಲ್ಲೆಗಳಲ್ಲಿ ಥಂಡಿ ಹೆಚ್ಚಾಗಿದೆ. ರಾಜಧಾನಿ Bengaluru ಲ್ಲಿ ಕನಿಷ್ಠ ಉಷ್ಣಾಂಶ ಹದಿನಾರು ಡಿಗ್ರಿಗೆ ಇಳಿದಿದೆ. ಮುಂದಿನ ಎರಡು ದಿನಗಳ ಕಾಲ ಇದೇ ವಾತಾವರಣ ಮುಂದುವರಿಯಲಿದೆ ಅಂತ ಹವಾಮಾನ ಇಲಾಖೆ ಮುನ್ಸೂಚನೆ ನೀಡಿದೆ.
ಇಂದು ಉತ್ತರ ಒಳನಾಡಿನ ಜಿಲ್ಲೆಗಳಲ್ಲಿ ಕನಿಷ್ಠ ಉಷ್ಣಾಂಶ ಸುಮಾರು ಹನ್ನೆರಡರಿಂದ ಹದಿನಾಲ್ಕು ಡಿಗ್ರಿ ಸೆಂಟಿಗ್ರೇಡ್, ದಕ್ಷಿಣ ಒಳನಾಡಿನ ಜಿಲ್ಲೆಗಳಲ್ಲಿ ಕನಿಷ್ಠ ಉಷ್ಣಾಂಶ ಹದಿನಾಲ್ಕರಿಂದ ಹದಿನಾರು ಡಿಗ್ರಿ ಸೆಂಟಿಗ್ರೇಡ್ ದಾಖಲಾಗಿದೆ. Bengaluru ಇನಲ್ಲಿ ಕನಿಷ್ಠ ಉಷ್ಣಾಂಶ ಹದಿನಾರು ಡಿಗ್ರಿ ಸೆಂಟಿಗ್ರೇಡ್ ಹಾಗೂ ಗರಿಷ್ಠ ಉಷ್ಣಾಂಶ ಇಪ್ಪತ್ತೈದು ಡಿಗ್ರಿ ಸೆಂಟಿಗ್ರೇಡ್ ದಾಖಲಾಗಿದೆ.
ಚಳಿ ಹೊಡೆತಕ್ಕೆ ದಕ್ಷಿಣ ಒಳನಾಡು ಹಾಗೂ ಕರಾವಳಿಯ ಕೆಲ ಪ್ರದೇಶಗಳು ಥಂಡ ಥಂಡ ಆಗಿವೆ. ರಾಜಧಾನಿ Bengaluru ಲ್ಲಿ ಇವತ್ತು ಇಡೀ ದಿನ ಮೋಡ ಮುಚ್ಚಿದ ವಾತಾವರಣವಿತ್ತು. ಕನಿಷ್ಠ ಉಷ್ಣಾಂಶ ಹದಿನಾರು ಡಿಗ್ರಿಗೆ ಕುಸಿದಿತ್ತು. ಇನ್ನು ಸಾಂಸ್ಕೃತಿಕ ನಗರಿ ಮೈಸೂರಲ್ಲಿ ಕನಿಷ್ಠ ತಾಪಮಾನ ಹದಿನೆಂಟು ಡಿಗ್ರಿ ಇತ್ತು. ಹಾಗೆ ಕೊಡಗಿನಲ್ಲಿ ಕನಿಷ್ಠ ತಾಪಮಾನ ಹದಿನೇಳು ಡಿಗ್ರಿ ದಾಖಲಾಗಿದೆ. ಇನ್ನು ಮಂಡ್ಯದಲ್ಲಿ ಕನಿಷ್ಠ ಉಷ್ಣಾಂಶ ಹತ್ತೊಂಬತ್ತು ಡಿಗ್ರಿಗೆ ಕುಸಿದಿತ್ತು. ಹಾಗೆ ಕರಾವಳಿಯ ಮಂಗಳೂರಲ್ಲಿ ಕನಿಷ್ಠ ಉಷ್ಣಾಂಶ ಹದಿನೆಂಟು ಡಿಗ್ರಿ ಇತ್ತು. ಉತ್ತರ ಒಳನಾಡಿನಲ್ಲಿ ಹನ್ನೆರಡರಿಂದ ಹದಿನಾಲ್ಕಕ್ಕೆ ಕನಿಷ್ಠ ತಾಪಮಾನ ಕುಸಿದಿದ್ರೆ ದಕ್ಷಿಣ ಒಳನಾಡಿನಲ್ಲಿ ಹದಿನಾಲ್ಕರಿಂದ ಹದಿನಾರು ಸೆಲ್ಸಿಯಸ್ಗೆ ಇಳಿದಿದೆ. ಸದ್ಯ ಚೆನ್ನೈನಿಂದ ಮುನ್ನೂರ ಎಂಬತ್ತು ಕಿಲೋಮೀಟರ್ ದೂರದಲ್ಲಿ ಚಂಡಮಾರುತ ಇದೆ. Bengaluru ಇನಲ್ಲಿ ಮುಂದಿನ ಎರಡು ದಿನ ಇದೇ ರೀತಿಯ ವಾತಾವರಣ ಮುಂದುವರಿಯಲಿದೆ. ದಕ್ಷಿಣ ಒಳನಾಡಿನ ಜಿಲ್ಲೆಗಳಲ್ಲಿ ಸಾಧಾರಣದಿಂದ ಹಗುರ ಮಳೆಯಾಗುವ ಸಂಭವವಿದೆ. ಥಂಡಿ ಥಂಡಿ ವೆದರ್ನಿಂದ ಮಕ್ಕಳಲ್ಲಿ ಉಸಿರಾಟದ ಸಮಸ್ಯೆ, ನ್ಯೂಮೋನಿಯಾ, ಕೆಮ್ಮು, ನೆಗಡಿ, ವೈರಲ್ ಫೀವರ್ ಹೆಚ್ಚಾಗಬಹುದು. ಹೀಗಾಗಿ ವೈದ್ಯರು ಎಚ್ಚರದಿಂದ ಇರಿ ಅಂತ ಮುನ್ಸೂಚನೆ ನೀಡಿದ್ದಾರೆ.
ಒಂದು simple flu like illness, mild fever, cough, cold ಇದೆಲ್ಲ ಸಿಂಪಲ್ ಆಗಿರುತ್ತೆ. ಈ ಪ್ರೀ ಎಕ್ಸಿಸ್ಟಿಂಗ್ ವೀಸಿಂಗ್ ಇರುವಂತಹ ಮಕ್ಕಳಲ್ಲಿ ಅಥವಾ ಅಲರ್ಜಿಕ್ ಆಸ್ತಮಾ ಇರುವಂತಹ ಮಕ್ಕಳಲ್ಲಿ ವೀಸಿಂಗ್ ಎಕ್ಸಸರ್ಬೇಷನ್ ಆಗ್ಬೋದು, ಅವ್ರಿಗೆ ಬ್ರೀತಿಂಗ್ ಡಿಫಿಕಲ್ಟಿ ಇದೆಲ್ಲ ಆಗ್ಬೋದು. ಥರ್ಡ್, ಸ್ಕಿನ್ ಕಂಡೀಷನ್ಸ್, ಈ ಅಟೋಪಿಕ್ ಡರ್ಮಟೈಟಿಸ್ ಅಂತ ಹೇಳ್ತೀವಿ. ಮಕ್ಕಳಲ್ಲಿ ಇರುವಂತಹ ಇದೊಂದು ಡ್ರೈನೆಸ್ ಮತ್ತು ಸ್ಕಿನ್ ಅಲರ್ಜಿ ಕಂಡೀಷನ್ ಇದು. ಸೊ ಈ ಮಕ್ಕಳಲ್ಲಿ ರ್ಯಾಷಸ್ ಆಗ್ಬೋದು, ರೆಡ್ನೆಸ್ ಆಗ್ಬೋದು ಅಥವಾ ಇಚಿಂಗ್ ಕೂಡ ಕಾಣಿಸ್ಕೊಳ್ಳುತ್ತೆ.
ಚಳಿ ಹೊಡೆತದಿಂದ Bengaluru ಸೇರಿದಂತೆ ದಕ್ಷಿಣ ಒಳನಾಡಿನ ಜಿಲ್ಲೆಗಳು ಥರಗುಟ್ಟುತ್ತಿವೆ. ಪೋಷಕರು ಮಕ್ಕಳ ಆರೋಗ್ಯದ ಬಗ್ಗೆ ಕಾಳಜಿ ವಹಿಸಬೇಕಿದೆ. Vinay Kumar Kashappanavar, T V nine, Bengaluru.